ನೂತನವಾದ ಒಂದು ಕಾನ್ಸೆಪ್ಟ್ ಶುರು ಮಾಡಿದ್ದಾರೆ. ಕೆ ಪಿ ಎಸ್ ಸಿ ಶಾಲೆಯನ್ನು ಮಾಡಿ ಹಲವಾರು ಇರುವಂಥ ಶಾಲೆಗಳನ್ನು ಮರ್ಜ್ ಮಾಡಬೇಕು ಅಲ್ಲಿಗೆ ಅಂತ ಒಂದು ಒಂದು ಉದ್ದೇಶ ಇಟ್ಕೊಂಡಿದ್ರು. ಈಗಾಗಲೇ ತ್ಯಾಗರ್ತಿ ಮತ್ತು ನಮ್ಮ ಇದು ತುಮ್ರಿ ಭಾಗದಲ್ಲಿ ಬ್ಯಾಕ್ವರ್ಡಲ್ಲಿ ಒಂದು ಈಗಾಗಲೇ ಆಗ್ಬೇಕನ್ನೋದು ಈಗ ಸದ್ಯಕ್ಕೆ ಎರಡು ರೆಡಿ ಮಾಡಿದ್ದಾರೆ. ಆಮೇಲೆ ಸಿರುವಂತೆಯಲ್ಲಿ ಒಂದು ಮಾಡ್ಬೇಕನ್ನೋದಿದೆ. ಈ ಥರ ಸುಮಾರು ಕಡೆ ನಮಗೆ ಈಗ ಅನೌನ್ಸ್ ಮಾಡಿದ್ದಾರೆ, ಈಗಾಗಲೇ ಸ್ಯಾಂಕ್ಷನ್ ಆಗ್ತಾ ಇದೆ. ಒಟ್ ಒಟ್ಟಿನಲ್ಲಿ ಆನಂದಪುರ ಇದೆಯಲ್ಲ, ಆನಂದಪುರ ಆಲ್ರೆಡಿ ಇದೆ. ಇದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಆ ಮರ್ಜ್ ಮಾಡಿದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಸರ್ಕಾರ ದುಡ್ಡು ಕೊಡ್ಬೇಕನ್ನೋದು ಏನಿತ್ತು ಅಂದ್ರೆ, ಶಾಲೆ ಓಡಾಡ್ಲಿಕ್ಕೆ ಬರುವಂತ ಚಾರ್ಜ್ ಕೊಡ್ಬೇಕನ್ನೋದಿತ್ತು. ಅದು ಬದಲು ನಮ್ಮ ಸರ್ಕಾರನೇ ಅವರಿಗೆ ಶಾಲೆಗಳಿಗೆ ಬಸ್ಗಳನ್ನು ವ್ಯವಸ್ಥೆ ಮಾಡಬೇಕು ಅಥವಾ ವ್ಯಾನ್ಗಳನ್ನು ವ್ಯವಸ್ಥೆ ಮಾಡಬೇಕು ಅನ್ನೋದು ಇವಾಗಲೇ ರಾಜ್ಯ ಸರ್ಕಾರ ಯೋಜನೆಯಲ್ಲಿ ಇದೆ. ಇದು ಬಹಳ ಒಳ್ಳೆಯದು. ಯಾಕಂದ್ರೆ ಕೆಲವು ಶಾಲೆಯಲ್ಲಿ ಎಂಟು ಜನ ಇದ್ದಾರೆ, ಕೆಲವು ಶಾಲೆಯಲ್ಲಿ ನಾಲ್ಕು ಜನ ಇದ್ದಾರೆ, ಹತ್ತು ಜನ ಇದ್ದಾರೆ. ಆಮೇಲೆ ಈ ವರ್ಷ ನೀವು ಸರ್ಕಾರಿ ಶಾಲೆಗಳು ಮುಚ್ಚಬಾರ್ದು, ಬರೀ ಕನ್ನಡ ಶಾಲೆ ಇರೋದ್ರಿಂದ ಯಾರೂ ಬರಲ್ಲ ಅಂದಿದ್ದಕ್ಕೆ ಸುಮಾರು ನಾವು ಈಗ ಹದಿನಾರು ಅದು ಹದಿನಾರು ಹದಿನೆಂಟು ಇಂಗ್ಲೀಷ್ ಶಾಲೆಗಳಲ್ಲಿ ಇಂಗ್ಲೀಷ್ ಮೀಡಿಯಮ್ಗೆ ಕೊಟ್ಟಿದ್ದೀನಿ. ಈಗ ಅದೇ ನಮ್ಮ ತಾಲೂಕಿನಲ್ಲಿ ಹದಿನೆಂಟು ಇಂಗ್ಲೀಷ್ ಮೀಡಿಯಮ್ಗೆ ಈಗಾಗಲೇ ಇವತ್ತು ಯಾರ್ಯಾರು ಕೇಳಿದ್ದಾರೆ ಅವ್ರಿಗೆ ನಾವು ಕೊಟ್ಟಿದ್ದೀವಿ. ಭಾರಿ ಡಿಮ್ಯಾಂಡ್ ಇರೋದ್ರಿಂದ ಆ ಶಾಲೆಗಳಿಗೆ ಅಭಿವೃದ್ಧಿ ಪಡಿಸಲಿಕ್ಕೆ ಅನುಕೂಲ. ಯಾಕೆ ಉದಾಹರಣೆ ನಮ್ಮ ಬೆಳನ್ಮಕ್ಕಿ ಶಾಲೆ ಇದೆಯಲ್ಲ, ಅದು ಇವತ್ತು ಶಾಸಕರ ಮಾದರಿ ಶಾಲೆ. ಅದು ಇವತ್ತು ಭಾರಿ ಡಿಮ್ಯಾಂಡ್ ಇದೆ, ಇವತ್ತು ಬಹಳ ಜನ ಇದ್ದಾರೆ. ಸುಮಾರು ನಾ ಮುನ್ನೂರ ಮುನ್ನೂರೈವತ್ತು ಜನ ಮಕ್ಕಳು ಆ ಶಾಲೆಯಲ್ಲಿ ಇದ್ದಾರೆ. ಅಂದ್ರೆ ಇಂಗ್ಲಿಷ್ ಮೀಡಿಯಂ ಬಂದ ಮೇಲೆ ಅಲ್ಲಿ ಬಂದಿದ್ದಾರೆ. ಅಂದ್ರೆ ಮೂಲ ಸೌಕರ್ಯ ಕೊಟ್ರೆ ಖಂಡಿತ ಪ್ರೈವೇಟ್ ಶಾಲೆಯಿಂದ ಮತ್ತೆ ವಾಪಸ್ ಬರ್ಲಿಕ್ಕೆ ಅವಕಾಶ ಇದೆ. ಇದು ಸರ್ಕಾರ ಮಾಡಬೇಕಾದ್ರೂ ನಾನು ಒತ್ತಾಯ ಹಾಕ್ತಾ ಇದ್ದೇನೆ. ಯಾಕಂದ್ರೆ ಸಣ್ಣ ಸಣ್ಣ ಶಾಲೆಗಳನ್ನ ಬಂದ್ ಮಾಡಿ ಕೆ ಪಿ ಎಸ್ ಸಿ ಶಾಲೆ ಮೂಲಕ ಒಂದರಿಂದ ಹನ್ನೆರಡನೇ ತಾರೀಕುವರೆಗೆ ಎಲ್ಲವನ್ನ ವ್ಯವಸ್ಥೆ ಮಾಡಿಕೊಟ್ರೆ ನಿಜವಾಗ್ಲೂ ಇದೊಂದು ಉತ್ತಮವಾದಂಥ ಶಾಲೆ ಆಗುತ್ತೆ, ಗುಣಮಟ್ಟ ಶಿಕ್ಷಣ ಕೊಡಬಹುದು.